ಈ ಬಾರಿ ದಸರಾ ಪ್ರವಾಸೋದ್ಯಮ ಉಡುಪಿ ಜಿಲ್ಲೆಯಲ್ಲಿ ದುರಂತ ಘಟನೆಯೊಂದಿಗೆ ಪ್ರಾರಂಭವಾಗಿದೆ. ಸೂಕ್ತ ನಿರ್ವಹಣೆ, ಸುರಕ್ಷತೆ ಇಲ್ಲದ ಮಲ್ಪೆ ಬೀಚ್ನಲ್ಲಿ ಈಜಲು ಹೋದ ಇಬ್ಬರು ಹುಡುಗರು ದಾರುಣ ಅಂತ್ಯ ಕಂಡಿದ್ದಾರೆ. ಜಿಲ್ಲಾಡಳಿತದ ಈ ನಿರ್ಲಕ್ಷ್ಯತನದಿಂದ ಪ್ರವಾಸಿಗರ ಜೀವಕ್ಕೆ ಬೆಲೆ ಇಲ್ವಾ ಎಂಬ ಪ್ರಶ್ನೆ ಮೂಡುವಂತಾಗಿದೆ.
ಮಲ್ಪೆ ಬೀಚ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಮಳೆಗಾಲದ ನಿಷೇಧಿತ ಅವಧಿ ಮುಗಿಯುತ್ತಿದ್ದಂತೆ ಮಲ್ಪೆ ಬೀಚ್ಗೆ ಲಕ್ಷಾಂತರ ಜನ ಬರ್ತಾರೆ. ಅದರಲ್ಲೂ ದಸರಾ ರಜೆ ಬಂದ್ರೆ ಸಾಕು, ಮಲ್ಪೆ ಬೀಚ್ನಲ್ಲಿ ಜನವೂ ಜನ. ಈ ಸಲನೂ ಅಷ್ಟೇ ಲಕ್ಷಾಂತರ ಜನ ಮಲ್ಪೆ ಕಡೆ ಮುಖ ಮಾಡಿದ್ದಾರೆ. ಹೀಗೆ ಬಂದವರು ಎಲ್ಲರಿಗೂ ಸಮುದ್ರಕ್ಕೆ ಇಳಿದು ಆಟವಾಡುವ ಉತ್ಸಾಹ. ಹೀಗೆ ನೀರಿಗಿಳಿದ ಇಬ್ಬರು ಯುವಕರು ಶುಕ್ರವಾರ ಇಳಿ ಹೊತ್ತಿನಲ್ಲಿ ಸಮುದ್ರ ಪಾಲಾಗಿದ್ದಾರೆ. ಹಾಸನ ಮೂಲದ ಯುವಕರು ನೋಡು ನೋಡುತ್ತಿದ್ದಂತೆ ಕೊಚ್ಚಿ ಹೋಗಿದ್ದಾರೆ. ಈ ದುರ್ಘಟನೆಯಿಂದ ಮಲ್ಪೆ ಬೀಚ್ಗೆ ಬರುವ ಪ್ರವಾಸಿಗರ ಸುರಕ್ಷತೆಯ ಬಗ್ಗೆ ಪ್ರಶ್ನೆ ಮಾಡುವಂತಾಗಿದೆ.
ಈಗಾಗಲೇ ನವರಾತ್ರಿಯ ದಸರಾ ಸಂದರ್ಭದಲ್ಲಿ ಮಲ್ಪೆ ಬೀಚಿಗೆ ತುಂಬ ಪ್ರವಾಸಿಗರು ಬರುವ ಈ ಸಂದರ್ಭದಲ್ಲಿ ಮಲ್ಪೆ ಬೀಚ್ ನಿರ್ವಹಣೆ ತುಂಬ ಹದಗೆಟ್ಟಿದೆ. ಕ್ಲೀನಿಂಗ್ ವ್ಯವಸ್ಥೆ ಆಗಲಿ, ಬರುವ ಪ್ರವಾಸಿಗರಿಗೆ ಸೇಫ್ಟಿಯ ದೃಷ್ಟಿಯಾಗಲಿ ಯಾವುದೇ ಒಂದು ಅವರಿಗೆ ಮುಂಜಾಗ್ರತೆ ಇಲ್ಲ. ಬರುವ ಪ್ರವಾಸಿಗರಿಗೆ, ದೂರದಿಂದ ಬರುವ ಪ್ರವಾಸಿಗರಿಗೆ ಸಮುದ್ರದ ಬಗ್ಗೆ ಮಾಹಿತಿ ಇರುವುದಿಲ್ಲ. ಆ ಸಮುದ್ರದ ಬಗ್ಗೆ ಮಾಹಿತಿ ಆಗಲಿ, ಒಂದು ಫಲಕ ಆಗಲಿ, ಯಾವುದೇ ಬೋರ್ಡನ್ನು ಹಾಕದೆ, ಯಾವುದೇ ಸೈರನ್ ಇಲ್ಲದೆ, ಯಾವುದೇ ಒಂದು ಅನೌನ್ಸ್ಮೆಂಟ್ ಇಲ್ಲದೆ ಪ್ರವಾಸಿಗರನ್ನು ನೀರಿಗೆ ಇಳಿಲಿಕ್ಕೆ ಬಿಟ್ಟಿದ್ದಾರೆ. ಈ ರೀತಿಯ ಘಟನೆಯಿಂದ ನಿನ್ನೆ ಎರಡು ಪ್ರಾಣ, ಎರಡು ಜೀವ ಹೋಗಿದೆ. 24 ವರ್ಷದ ಎರಡು ಯುವಕರು, ಒಬ್ಬ ಹೆಣ ಈಗಲೂ ಸಿಗಲಿಲ್ಲ, ಹುಡುಕ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿಗೆ ಬರುವ ಪ್ರವಾಸಿಗರು, ಪ್ರತಿಯೊಬ್ಬ ಪ್ರವಾಸಿಗರ ಜೀವಕ್ಕೆ ಬೆಲೆ ಇದೆ. ಆ ಜೀವದ ಬೆಲೆಕ್ಕಾಗಿ ಈ ಟೂರಿಸಂ ಇಲಾಖೆಯವರು ಒಂದು 10ರಿಂದ 15 ಲೈಫ್ ಗಾರ್ಡ್ ಹಾಗೂ 10 ಜನ ಹೋಮ್ ಗಾರ್ಡನ್ನು ಹಾಕಿದರೆ ಈ ಸಮುದ್ರ ಬಂದು ಡೀಪ್ಗೆ ಹೋಗುವವರನ್ನು ನಿಲ್ಲಿಸ್ಬೋದು.
ಈ ಹಿಂದೆ ಖಾಸಗಿ ನಿರ್ವಹಣೆಯಲ್ಲಿ ಮಲ್ಪೆ ಬೀಚ್ ಇತ್ತು. ಮಲ್ಪೆ ಅಭಿವೃದ್ಧಿ ಸಮಿತಿ ಇದರ ಉಸ್ತುವಾರಿ ನೋಡಿಕೊಳ್ಳುತ್ತಿತ್ತು. ಈಗ ಪ್ರವಾಸೋದ್ಯಮ ಇಲಾಖೆ, ಜಿಲ್ಲಾಡಳಿತ ನಿರ್ವಹಣೆ ಮಾಡುತ್ತಿದೆ. ನಿರ್ವಹಣೆ ಮಾಡುತ್ತಿದೆ ಅನ್ನೋದಕ್ಕಿಂತ ಬೇಜವಾಬ್ದಾರಿ ವಹಿಸಿದೆ ಅಂತಾನೆ ಹೇಳಬಹುದು. ದಸರಾ ರಜೆಗೆ ಲಕ್ಷಾಂತರ ಜನ ಬರ್ತಾರೆ ಅನ್ನೋದು ಜಿಲ್ಲಾಡಳಿತಕ್ಕೂ ಗೊತ್ತು. ಈಗ ಹವಾಮಾನ ಇಲಾಖೆ ಬೇರೆ ಅಲರ್ಟ್ ನೀಡಿದೆ. ಇದೇ ಮೊದಲ ಬಾರಿಗೆ ಸಮುದ್ರಕ್ಕೆ ಬರುವ ಜನರಿಗೆ ನೀರಿನೊಂದಿಗೆ ಹೇಗೆ ವ್ಯವಹರಿಸಬೇಕು ಅನ್ನೋದು ಗೊತ್ತಿರಲ್ಲ. ಪ್ರವಾಸಿಗರಿಗೆ ಮಾರ್ಗದರ್ಶನ ಅಥವಾ ಅಲರ್ಟ್ ಮಾಡೋದಕ್ಕೆ ಇಲ್ಲಿ ಸೂಕ್ತ ವ್ಯವಸ್ಥೆ ಇಲ್ಲ. ಯಾರಾದ್ರೂ ನೀರು ಪಾಲಾದ್ರೆ ತಕ್ಷಣ ರಕ್ಷಿಸೋಕೆ ವ್ಯವಸ್ಥೆ ಇಲ್ಲ. ಬೋಟಿಂಗ್ ಅಥವಾ ಸಮುದ್ರ ಕ್ರೀಡೆಗಳು ಆರಂಭವಾದ್ರೆ ಒಂದಿಷ್ಟು ನುರಿತ ಈಜುಪಟುಗಳು ಇರುತ್ತಾರೆ. ಜಿಲ್ಲಾಡಳಿತದ ನಿರ್ಲಕ್ಷ್ಯದಿಂದಲೇ ಈ ಬಾರಿ ದಸರಾ ಆರಂಭದಲ್ಲೇ ಎರಡು ಯುವಕರ ಪ್ರಾಣ ಹೋಗಿದೆ.
ಇಲ್ಲಿ ಈಗ ರಜೆಗೆ ಸೀಸನ್ ಸ್ಟಾರ್ಟ್ ಆಗಿದೆ. ಎಲ್ಲರಿಗೂ ರಜೆಗೆ ಅಪಾರ ಸಂಖ್ಯೆಯಲ್ಲಿ ಎಲ್ಲ ಪ್ರವಾಸಿಗರಲ್ಲಿ ಬೀಚಿಗೆ ಬರ್ತಾರೆ. ಒಂದು ಹೇಳಿದ್ರೆ ಇಲ್ಲಿ ಲೈಫ್ ಗಾರ್ಡ್ಗಳ ಸಮಸ್ಯೆ ಉಂಟು. ಒಂದು ಎರಡು ಜನರ ಲೈಫ್ ಗಾರ್ಡ್ಗಳಿದ್ದಾರೆ. ಅವರು ಅಷ್ಟು ಈಜುವರು ಅಷ್ಟು ಗೊತ್ತಿರದವರು.
ಮತ್ತು ಇಲ್ಲಿ ಏನಂದರೆ ಬೋಟಿಂಗ್ ಒಂದಿತ್ತು ಇಲ್ಲಿ ಬೀಚಲ್ಲಿ ಬೋಟಿಂಗ್, ಅದರಲ್ಲೊಂದು 50ಕ್ಕೆ ಮೇಲೆ ಲೈಫ್ ಗಾರ್ಡ್ಗಳಿದ್ದು. ಈಗ ಬೋಟಿಂಗನ್ನು ಬಂದ್ ಮಾಡಿ ಈ ಸಮಸ್ಯೆಗೆಲ್ಲ ಮೊದಲ ಕಾರಣ ಅದೇ. ಇಲ್ಲೇ ಜಿಲ್ಲಾಡಳಿತ ಹಾಗೂ DC ಅವರು ಈ ಬೋಟಿಂಗ್ ಬಂದ್ ಮಾಡಿದ್ರಿಂದ ಈ ಸಮಸ್ಯೆ ಆಗಿದೆ. ಹೋದ ಸರ್ತಿ 68 ಜನ ಹೆಚ್ಚು ಅವರು ಬಚಾವ್ ಮಾಡಿದ್ದಾರೆ ಇಲ್ಲಿ ಲೈಫ್ ಗಾರ್ಡ್ ಅವರು. ಅವತ್ತು 50 ಜನ ಮೇಲಿದ್ದಾರೆ, ಅವರೀಗ ಎಲ್ಲ ಮನೆಯಲ್ಲಿದ್ದಾರೆ. ಅವರಿದ್ದರೆ ಈ ಒಂದು 2 ಜೀವಗಳು ಉಳಿತಿತ್ತು. ಇದಕ್ಕೆಲ್ಲ ಹೊಣೆ ಇಲ್ಲಿಯ DC ಹಾಗೂ ಇಲ್ಲಿ ಜಿಲ್ಲಾಡಳಿತ.
ಜಿಲ್ಲಾಡಳಿತದ ನಿರ್ಲಕ್ಷ್ಯಕ್ಕೆ ಸ್ಥಳೀಯರು ಹಾಗೂ ಪ್ರವಾಸಿಗರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೋದ ಜೀವ ಮತ್ತೆ ಬರಲ್ಲ. ಇನ್ನು ಮುಂದೆ ಇಂತಹ ದುರ್ಘಟನೆ ಆಗದಂತೆ ಎಚ್ಚರಿಕೆ ವಹಿಸಬೇಕಾಗಿದೆ.